ಹಾ, ನಾವು ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ ಇಬ್ರು? ಎಲ್ರೂ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
ಅಲ್ಲಿ ನೋಡು, ಡಾಕ್ಟರ್ ಮೇಡಮ್ ಬಂದ್ಬಿಟ್ರು.
Hey girls, hi.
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 Sorry I am late. ಇವತ್ತು ಹಾಸ್ಪಿಟ್ಲಿಗೆ ತುಂಬಾ ಜನ ಪೇಷಂಟ್ಸ್ ಬಂದಿದ್ರು.
ಹೋದ್ಸಾರಿ ನಾವು ಫಾತಿಮಾ ಸನ್ ಬರ್ತ್ಡೇನಲ್ಲಿ ಮೀಟ್ ಮಾಡಿದ್ವಲ್ವಾ?
ಯಾ.
ಹಾ, ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು.
ಹೌದಾ? ನಿಮ್ಗೊಂದು ವಿಷಯ ಗೊತ್ತಾ? ನೆಕ್ಸ್ಟ್ ಇಯರ್ ನಮ್ಮ ಸ್ಕೂಲ್ನಲ್ಲಿ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ನಡೆಯುತ್ತೆ. ಅವರು ಅಸೋಸಿಯೇಷನ್ ಫಾರ್ಮ್ ಮಾಡಿದ್ದಾರೆ. ಸೆಲೆಬ್ರೇಷನ್ ದೊಡ್ಡ ಲೆವೆಲಲ್ಲೇ ಇರ್ಬೋದು.
ಓ, ನಾವೆಲ್ಲರೂ ಸೇರ್ತೀವಿ.
ಸರಿ, ಬೈ the way ನಾವೆಲ್ಲ ನಿನ್ ಫೇವ್ರೇಟ್ ಐಸ್ ಕ್ರೀಮ್ ಆರ್ಡರ್ ಮಾಡಿದೀವಿ, ಓಕೆ ತಾನೆ?
okay. ಯಾ.
ಹೌದು, ದಿವ್ಯಾ ಯಾಕೆ ಬರ್ಲಿಲ್ಲ?
ಹಾ, ನಾನು ಅದನ್ನೇ ಕೇಳಬೇಕು ಅನ್ಕೊಂಡೆ.
ಅವಳಿಗೆ ಮೈ ಹುಷಾರಿಲ್ಲ, ಯಾವಾಗ ಬರ್ತಾಳೆ ಅಂತ ಗೊತ್ತಿಲ್ಲ.
ಅವಳಿಗೇನಾಯ್ತು?
Cervical cancer.
What?
ಏನು?
ಹಾ, ಏನು?
Are you serious? ನಿಜವಾಗ್ಲೂ?
ಹೌದು, ಲಾಸ್ಟ್ ವೀಕ್ ಅವಳು ನನ್ನ ಹಾಸ್ಪಿಟ್ಲಲ್ಲಿ ಮೀಟ್ ಮಾಡಿದ್ಲು. ಕಲೀಗ್ಸ್ನ ನೋಡಕ್ಕೋಸ್ಕರ ಬಂದಿದ್ಲು. ಆಗ್ಲೇ ಈ ವಿಷಯ ಹೇಳಿದ್ಲು. ಯಾರಿಗೂ ಇದ್ರ ಬಗ್ಗೆ ಹೇಳ್ಬೇಡ ಅಂತ ಕೂಡ ಹೇಳಿದ್ಲು.
ಅವಳಿಗೂ ನಮ್ಮ ವಯಸ್ಸನೇ ಇರುತ್ತೆ. ಇನ್ನೂ 33 ವಯಸ್ಸು ದಾಟಲಿಲ್ವೇ? ಸರ್ವಿಕಲ್ ಕ್ಯಾನ್ಸರ್ ಹೇಗ್ ಬಂತು?
ಅವಕಾಶ ಇದೆ, ಯಾಕಿರ್ಬಾರ್ದು? ನಮ್ಮೆಲ್ರಿಗೂ ಬರೋ ಸಾಧ್ಯತೆ ಇದೆ.
ನೀನ್ ಏನ್ ಹೇಳ್ತಾ ಇದೀಯಾ?
ಪೀರಿಯಡ್ಸ್ ಟೈಮ್ನಲ್ಲಿ ನಾವೆಲ್ಲರೂ ಸ್ಯಾನಿಟರಿ ನ್ಯಾಪ್ಕಿನ್ ಯೂಸ್ ಮಾಡ್ತೀವಿ ಅಲ್ವಾ? ಅದು ಎಲ್ರಿಗೂ ರಿಸ್ಕ್ ಆಗಕ್ ಚಾನ್ಸ್ ಇದೆ.
ಏನು?
Are you serious?
ಮಾರ್ಕೆಟ್ನಲ್ಲಿ ಎಷ್ಟು ಸ್ಯಾನಿಟರಿ ನ್ಯಾಪ್ಕಿನ್ಸ್ ಇದೆಯೋ ಅದರಲ್ಲಿ ಕೆಲವು ನ್ಯಾಪ್ಕಿನ್ಸ್ಗಳಲ್ಲಿ ಟಾಕ್ಸಿನ್ಸ್ ಇರುತ್ತೆ, ಡಯಾಕ್ಸಿನ್. ಅದರಿಂದ ಬರೀ ಕ್ಯಾನ್ಸರ್ ಮಾತ್ರ ಅಲ್ಲ, ಆದ್ರಿಂದ ರ್ಯಾಷಸ್, ಅಲರ್ಜಿ, ಇರಿಟೇಷನ್ ಈ ಥರ ಚಿಕ್ಕ ಚಿಕ್ಕ ಇಶ್ಯೂಸ್ನಿಂದ ಸ್ಟಾರ್ಟ್ ಆಗಿ mood swings, infertility, thyroid, diabetes, hormonal imbalance, immunity problems ಈ ಥರ ಬಹಳ ಸಮಸ್ಯೆಗಳು ಬರೋ ಸಾಧ್ಯತೆ ಇದೆ. ಆಮೇಲೆ ಕೊನೆಯಲ್ಲಿ ಕ್ಯಾನ್ಸರ್ ಕೂಡ ಬರಕ್ ಸಾಧ್ಯತೆ ಇದೆ.
ಗೀತಾ, ನೀನ್ ಹೇಳೋದು ಕೇಳಿದ್ರೆ ಭಯವಾಗುತ್ತೆ. ಬೇರೆ ಏನಾದ್ರೂ ಮಾತಾಡೋಣವಾ? ನಾನು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿರೋಕೆ ಬಂದಿರೋದು.
ಏ ಪುಕ್ಲಿ, ಇದು ತುಂಬಾ ಮುಖ್ಯವಾದ್ದು. ಗೀತಾ, ನೀ ಹೇಳು. ಹಾಗಾದ್ರೆ ನಾವು ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅನ್ನ ಬಿಟ್ಟು ಹಿಂದಿನ ಕಾಲದ ಥರ ಬಟ್ಟೆ ಯೂಸ್ ಮಾಡ್ಬೇಕಾ ಏನು?
ಇಲ್ಲ ಇಲ್ಲ, ನಾನ್ ಏನ್ ಹೇಳ್ತಾ ಇದ್ದೀನಂದ್ರೆ ರೆಗ್ಯುಲರ್ ಸ್ಯಾನಿಟರಿ ನ್ಯಾಪ್ಕಿನ್ ಯೂಸ್ ಮಾಡೋದ್ ಬಿಟ್ಬಿಟ್ಟು ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್ ಯೂಸ್ ಮಾಡ್ಬೇಕು.
ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್ ಅದೇನದು?
ವಿಮೆನ್ ಹೆಲ್ತ್ ವಿಷಯವಾಗಿ ಇದು ಲೇಟೆಸ್ಟ್ ಸೈಂಟಿಫಿಕ್ ಡೆವಲಪ್ಮೆಂಟ್. ಓಕೆ, ಮೊದಲು ಒಂದು ವಿಷಯ ಹೇಳ್ತೀನಿ, ಆ ಡಯಾಕ್ಸಿನ್ ಹೇಗೆ ನಮ್ಮ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಒಳಗೆ ಬರುತ್ತೆ ಅಂತ. ರಯಾನ್ ಸಾಧಾರಣ ನ್ಯಾಪ್ಕಿನ್ನಲ್ಲಿ ಇರುತ್ತೆ. ಅದು ರೀಸೈಕಲ್ ಮಾಡಿರುವ ಹಳೆ ನ್ಯೂಸ್ ಪೇಪರ್, ಪ್ಲಾಸ್ಟಿಕ್ ಮತ್ತು ವುಡ್ ಪಲ್ಪ್ನಿಂದ ತಯಾರಾಗುತ್ತೆ. ರಿಯಾನ್ನ ಬಣ್ಣವನ್ನು ಬಿಳಿಯಾಗಿಸೋಕೆ ಅದರಲ್ಲಿ ಕ್ಲೋರಿನ್ ಹಾಕಿ ಬ್ಲೀಚ್ ಮಾಡ್ತಾರೆ. ಅಂಡ್ ಅದರ ಸೈಡ್ ಎಫೆಕ್ಟ್ ಮೂಲಕ ಬರೋದೇ ಡಯಾಕ್ಸಿನ್. ಅದೊಂದು ಅಪಾಯಕರವಾದ ಡಯಾಕ್ಸಿನ್. ನ್ಯಾಪ್ಕಿನ್ ನಮ್ಮ ಚರ್ಮದ ಹತ್ರ ಬರೋವಾಗ ಅದರಿಂದ ಅಪಾಯಕರವಾದ ಕಾಯಿಲೆಗಳು ಅಂದ್ರೆ ಕ್ಯಾನ್ಸರ್ ಕೂಡ ಬರೋ ಸಾಧ್ಯತೆ ಇದೆ. US environmental protection ಏಜೆನ್ಸಿಯಲ್ಲಿ ಏನ್ ಹೇಳ್ತಿದಾರಂದ್ರೆ, ಡಯಾಕ್ಸಿನ್ 130 ಅಳತೆ ಸೈನೈಡ್ಗಿಂತ ವಿಷಭರಿತವಾದದ್ದು. ಇದು ಆರ್ಸ್ಯಾನಿಕ್ಗಿಂತ 900 ಟೈಮ್ಸ್ ರಿಸ್ಕ್ ಆದದ್ದು ಅಂತಾರೆ.
ಒಂದು ಹೆಣ್ಣಿಗೆ ಅವಳ ಲೈಫ್ನಲ್ಲಿ ಹತ್ರತ್ರ 500 ಸಾರಿ ಪೀರಿಯಡ್ಸ್ ಬರತ್ತೆ. ಅಂದ್ರೆ 2500 ಮೆನ್ಸ್ಟ್ರಲ್ ದಿನಗಳು ಆಗತ್ತೆ. ಸೊ ಈ ರೀತಿ ಅವಳ ಜೀವನದ 7 ವರ್ಷಗಳು ಪೀರಿಯಡ್ಸ್ನಲ್ಲಿ ಸ್ಪೆಂಡ್ ಮಾಡ್ತಾಳೆ.
ಈಗ ನೀನೇನ್ ಹೇಳ್ತೀಯಾ? ಲೈಫಲ್ಲಿ ನಾವು 10,000ದಿಂದ 15,000 ಪ್ಯಾಡ್ಸ್ ಯೂಸ್ ಮಾಡ್ತೀವಾ?
ಅದು ಮಾತ್ರ ಅಲ್ಲ, WHO ಏನ್ ಹೇಳ್ತಾರೆ ಅಂದ್ರೆ ನಾವು ಪ್ರತಿ ಸಾರಿ ಸಾಧಾರಣ ನ್ಯಾಪ್ಕಿನ್ಸ್ ಅನ್ನು ಯೂಸ್ ಮಾಡುವಾಗ 0.02 ಮಿಲಿಗ್ರಾಮ್ ಡಯಾಕ್ಸಿನ್ ನಮ್ಮ ಶರೀರದಲ್ಲಿ ಅಕ್ಯುಮುಲೇಟ್ ಆಗೋ ಅಪಾಯ ಇದೆ.
ಹಾಗಾದ್ರೆ ನಮ್ಮೆಲ್ರಿಗೂ ಕ್ಯಾನ್ಸರ್ ಬರುತ್ತೇನು?
ಆ ಥರ ಹೇಳೋಕ್ಕಾಗಲ್ಲ. ಕೆಲವರಿಗೆ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಅವರಿಗೆ ಲೈಫ್ನಲ್ಲಿ ಯಾವ ತೊಂದರೆಯೂ ಇರೋದಿಲ್ಲ. ಆದ್ರೆ ಚಿಕ್ಕ ಚಿಕ್ಕ problems like rashes, allergy, skin problems ಈ ಥರ ಎಲ್ರಿಗೂ ಯಾವಾಗಾದ್ರೂ ಬರ್ತಾನೆ ಇರತ್ತಲ್ವಾ?
ಹೌದೌದು.
ನೀನೀಗ ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಬಗ್ಗೆ ಹೇಳ್ದಲ್ಲ, ಓ, ಅದರಲ್ಲಿ ಯಾವ ಪ್ರಾಬ್ಲಮ್ ಬರೋದಿಲ್ವಾ?
ಖಂಡಿತ ಇಲ್ಲ. Smart sanitary napkin cotton base napkin. Cotton ಪ್ಯಾಡ್ನ ಕೆಳಗೆ ಒಂದು ಡಿಫ್ರೆಂಟ್ ಆದ ಮೆಟೀರಿಯಲ್ ಇದೆ. ಅದರ ಹೆಸರು ಸೂಪರ್ಬ್ ಅಬ್ಸಾರ್ಬೆಂಟ್ ಮೆಟೀರಿಯಲ್. ಆದ್ರಿಂದ ಇದರಲ್ಲಿ ಡಯಾಕ್ಸಿನ್, ಟಾಕ್ಸಿನ್ನ ರಿಸ್ಕ್ ಇರೋದಿಲ್ಲ. ಅದೇ ರೀತಿ ಅಬ್ಸಾರ್ಪ್ಷನ್ ಕೂಡ ರೆಗ್ಯುಲರ್ ನ್ಯಾಪ್ಕಿನ್ಸ್ಗಿಂತ 5ರಷ್ಟು ಹೆಚ್ಚು ಇರುತ್ತೆ.
ಹಾಗಾದ್ರೆ ಇದರಿಂದ ನಮಗೆ ತುಂಬಾ ಬೆನಿಫಿಟ್ ಇದೆ, ಯಾವ ಪ್ರಾಬ್ಲಮ್ ಇಲ್ಲ.
ಆದ್ರೆ ಇದರಲ್ಲಿ ಒಂದು ಬೆನಿಫಿಟ್ ಇದೆ. ಅದು ಮಾತ್ರ ಅಲ್ಲದೆ ಇದರಲ್ಲಿ ಸಾಕಷ್ಟು ಬೆನಿಫಿಟ್ಸ್ ಕೂಡ ಇದೆ. ನೀವು ಯಾರಾದ್ರೂ ಆನಿಯಾನ್ ಬಗ್ಗೆ ಕೇಳಿದೀರಾ?
ಹ್ಮ್ ಹ್ಮ್
ಅರೆ, ಆನ್ಯುಯಲ್ ಕ್ಯಾಟ್ರಿಯಾನ್ ಫಿಸಿಕ್ಸ್ ಕೆಮಿಸ್ಟ್ರಿನಲ್ಲಿದೆ ಅಲ್ವಾ? ಹ್ಮ್.
ಹೌದು, ನೀನು BSc physics ಮಾಡಿದ್ಯಾ, ಆದ್ರಿಂದ ನಿಂಗೆಲ್ಲ ಗೊತ್ತು. ನಾನು ಬರೀ BCom.
ಏಯ್, ಇದೆಲ್ಲ 10th standard electrolysis ಚಾಪ್ಟರ್ನಲ್ಲೇ ಬರುತ್ತಮ್ಮ. ಬೆಟ್ ಕಟ್ಟೋಣವಾ?
Okay, cool. ಈ ಆನಯಾನ್ ನಮ್ಮ ದೇಹಕ್ಕೆ ತುಂಬಾನೇ ಮುಖ್ಯವಾದದ್ದು. ಒಂದ್ ವೇಳೆ ನಾವು ಬೀಚ್ ಅಥವಾ ವಾಟರ್ಫಾಲ್ಸ್ಗೆ ಹೋದಾಗ ಎಷ್ಟು ಎನರ್ಜೆಟಿಕ್ ಆಗಿ, ಪಾಸಿಟಿವ್ ಆಗಿ ಫೀಲ್ ಮಾಡ್ತೀವಿ.
ಹ್ಮ್.
ಯಾ.
ಹೌದು, ಅಲ್ಲಿರೋ ಗಾಳಿಯಲ್ಲಿ ಆನಿಯಾನ್ ಇರೋದ್ರಿಂದಾನೇ ನಮ್ಗೆ ಹಾಗ ಅನ್ಸುತ್ತೆ.
ಇದಕ್ಕೂ ಸ್ಯಾನಿಟರಿ ನ್ಯಾಪ್ಕಿನ್ಗೂ ಏನ್ ಸಂಬಂಧ?
ಈ ಆನಿಯಾನ್ ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್ ಒಳಗೆ ಒಂದು ಸ್ಪೆಷಲ್ ಸ್ಟ್ರಿಪ್ ಒಳಗೆ ಇರುತ್ತೆ.
ಹ್ಮ್.
ಆದ್ರಿಂದ ಅದು ನಮ್ಮ ಬಾಡಿಗೆ ಆಕ್ಸಿಜನ್ ಕೊಡುತ್ತಾ ಇರುತ್ತೆ, ಹಾಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅನ್ನು ಕೂಡ ತಡೆಯುತ್ತೆ. ಮತ್ತು ಆ ಕೆಟ್ಟ ದುರ್ನಾತ ಬ್ಯಾಕ್ಟೀರಿಯಾದಲ್ಲಿ ಉಂಟಾಗತ್ತೆ ನೋಡಿ, ಆ ಸಮಸ್ಯೆ ಕೂಡ ಇರೋದಿಲ್ಲ. ಈ ಸ್ಟ್ರಿಪ್ ಒಳಗೆ ಟರ್ಮಲನ್ ಇರುತ್ತೆ. ಅಂದ್ರೆ ಫಾರ್ IR infrared race ಮತ್ತು ಡೈನಾಮಿಕ್ ಆಕ್ಸಿಜನ್ ಆನಿಯನ್ಸ್ ಅನ್ನು ತಯಾರಿಸುತ್ತೆ. ಇದು ಒಂದು ಮಹಿಳೆಯ ದೇಹಕ್ಕೆ ತುಂಬಾನೇ ಮುಖ್ಯವಾದದ್ದು. ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅನ್ನು ತಡೆಗಟ್ಟೋದು ಮಾತ್ರ ಅಲ್ಲ, ಗಾಳಿ ಆಡೋದಕ್ಕೆ ಕೂಡ ದಾರಿ ಮಾಡಿಕೊಡುತ್ತೆ. ಇದು ಮಹಿಳೆಯ ದೇಹದಲ್ಲಿ pH level ಮತ್ತು ಹಾರ್ಮೋನ್ಸ್ ಅನ್ನು ಬ್ಯಾಲೆನ್ಸ್ ಮಾಡಿ ಇಡುತ್ತೆ. ಆದ್ರಿಂದ ಮೆಂಟಲ್ ಸ್ಟ್ರೆಸ್ ಮತ್ತು ಮೂಡ್ ಸ್ವಿಂಗ್ಸ್ ಕಡಿಮೆಯಾಗತ್ತೆ.
ಹಾಗಂದ್ರೆ ಮೂಡ್ ಸ್ವಿಂಗ್ಸ್ ಪ್ರಾಬ್ಲಮ್ ಹಾನಿಯೂನಲ್ಲಿ ಸರೋಗುತ್ತೆ ಅಂತೀಯಾ? ಮುಂದೆ ಬರೋ ನನ್ನ ಪೀರಿಯಡ್ಸ್ ಟೈಮ್ನಲ್ಲಿ ನನ್ನಿಂದ ನಮ್ಮ ಯಜಮಾನ್ರು ತಪ್ಪಿಸ್ಕೋತಾರೆ.
ಸರಿ, ಮದುವೆ ಆಗಿ ಒಂದು ವರ್ಷ ಕೂಡ ಆಗಲಿಲ್ಲ, ಆಗಲೇ ಟಾರ್ಚರ್ ಶುರು ಮಾಡ್ತೀಯಾ?
ಇದು ಬಿಟ್ಟು ಬೇರೆ ಏನ್ ಸ್ಪೆಷಲ್ ಇದೆ?
ಈ ಹೊಸ ಜನರೇಷನ್ ನ್ಯಾಪ್ಕಿನ್ನಲ್ಲಿ 8 ಲೇಯರ್ಸ್ ಇರುತ್ತೆ. So there is no chance of leakage. ನಾನ್ ಹೇಳಿದ್ನಲ್ಲ, ಇದು ಸೂಪರ್ಬ್ ಅಬ್ಸಾರ್ಬನ್ ಮೆಟೀರಿಯಲ್. ಆದ್ರಿಂದ 5ರಷ್ಟು ಅಧಿಕವಾಗಿ ಅಬ್ಸಾರ್ಬ್ ಮಾಡುತ್ತೆ. ಅದು ನಿಮ್ಗೆ ಕಂಪ್ಲೀಟ್ ಡ್ರೈ ಫೀಲಿಂಗ್ ಕೊಡುತ್ತೆ.
ನನ್ನ ಪೀರಿಯಡ್ ಡೇಸ್ನಲ್ಲಿ ಬ್ಲಡ್ ಫ್ಲೋ ನಾರ್ಮಲ್ ಲೆವೆಲ್ಗಿಂತ ಹೆಚ್ಚಾಗಿರುತ್ತೆ. ನನಗೆ ಸೂಪರ್ ಅಬ್ಸಾರ್ಬ್ ನ್ಯಾಪ್ಕಿನ್ ಬಹಳ ಅವಶ್ಯಕ.
ನಿನಗ್ ಮಾತ್ರ ಅಲ್ಲ, ನಮ್ಮೆಲ್ರಿಗೂ ತುಂಬಾನೇ ಅವಶ್ಯಕ. ಬೈ the way, ನನ್ಗೆ ಪೀರಿಯಡ್ಸ್ ಬಂದ್ಬಿಡ್ತು. ನನ್ ಹತ್ರ ನ್ಯಾಪ್ಕಿನ್ ಇದೆ ಬ್ಯಾಗ್ನಲ್ಲಿ, ಒಂದ್ ನಿಮಿಷ.
ನೋಡಿ, ಇದೇ On and On new women smart sanitary napkin.
Ananda new woman.
ಈ ನ್ಯಾಪ್ಕಿನ್ ಒಳಗೆ ಒಂದು ಅಪೂರ್ವವಾದ ಸೂಪರ್ ಅಬ್ಸಾರ್ಬೆಂಟ್ ಮೆಟೀರಿಯಲ್ ಇದೆ. ಒಂದು ಹೆಣ್ಣಿಗೆ ಆನ್ ಅನ್ ಆವರೇಜ್ ಪೀರಿಯಡ್ ಟೈಮ್ನಲ್ಲಿ 42ರಿಂದ 50 ml blood discharge ಆಗುತ್ತೆ.
ಹ್ಮ್.
ಅಂಡ್ ಈ ಸೂಪರ್ಬ್ ಅಬ್ಸಾರ್ಬೆಂಟ್ ಮೆಟೀರಿಯಲ್ 150 mlಗಿಂತ ಅಧಿಕವಾಗಿ ಅಬ್ಸಾರ್ಬ್ ಮಾಡುತ್ತೆ.
ಹಾಂ ಹಾಂ.
That's 5 times more. ಅಂದ್ರೆ ಹೆವಿ ಫ್ಲೋ ಟೈಮ್ನಲ್ಲಿ ಕೂಡ ಟೆನ್ಷನ್ ಇರೋದಿಲ್ಲ.
ನಿಜವಾಗ್ಲೂ?
ನಾನು ಈಗಲೇ ಅದನ್ನ ಪ್ರೂವ್ ಮಾಡಿ ತೋರಿಸ್ತೀನಿ. ನಿಮ್ಮ ಹತ್ರ ಯಾರತ್ರಾದ್ರೂ ಸ್ಯಾನಿಟರಿ ನ್ಯಾಪ್ಕಿನ್ ಇದೆಯಾ?
ಹ್ಮ್.
ಕೂಲ್. ವೇಟರ್,
ಮೇಡಮ್,
ಎರಡು ದೊಡ್ಡ ಗ್ಲಾಸ್ಗಳಲ್ಲಿ 200 ml ನೀರನ್ನ ತನ್ನಿ. ಸ್ವಲ್ಪ ಬೇಗ ಬನ್ನಿ. Thank you. ಹಾಂ, ಅಲ್ಲಿಟ್ಬಿಡಿ.
ಹಾಂ, ತಗೋ.
ಈಗ ನೋಡಿ. ಓಕೆ, ಈಗ ಈ ನ್ಯಾಪ್ಕಿನ್ನ ಮ್ಯಾಜಿಕ್ ನೋಡಿ. ನೋಡಿದ್ರಾ ಪ್ಯಾಕಿಂಗ್ ಕೂಡ ಎಷ್ಟು ಸೇಫ್ ಆಗಿದೆ ಅಂತ? ನೋಡಿ, ಇದೇ ಸೂಸನ್ನ ಸಾಧಾರಣ ಸ್ಯಾನಿಟರಿ ನ್ಯಾಪ್ಕಿನ್. ಆ್ಯಂಡ್ ಇದು On and On new women smart sanitary napkin. ಈಗ ಇದರ ಸ್ಮಾರ್ಟ್ನೆಸ್ ನೋಡಿ. ಇದು ನಿಮ್ಮ ಸಾಧಾರಣ ನ್ಯಾಪ್ಕಿನ್ ಆ್ಯಂಡ್ ಇದು On and On new women smart sanitary napkin. ನೋಡಿದ್ರಾ? ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್ನಲ್ಲಿ ಸೂಪರ್ಬ್ ಅಬ್ಸಾರ್ಬ್ ಮೆಟೀರಿಯಲ್ ಇರೋದ್ರಿಂದ ಫುಲ್ ಅಂಡ್ ಫುಲ್ ಆಗಿ ಅಬ್ಸಾರ್ಬ್ ಆಗ್ಬಿಡ್ತು.
ಹೇ ನೋಡು, ವಾವ್,
ಮುಟ್ ನೋಡಿ, ವೆಟ್ಟಾಗಿದ್ಯಾ?
ಹೇ ಸೂಪರ್.
ಸೂಪರ್ಬ್ ಅಬ್ಸಾರ್ಬೆಂಟ್ ಮೆಟೀರಿಯಲ್ ಅಲ್ವಾ, ಇದು ಸೂಪರ್ ಆಗೇ ಇರುತ್ತೆ.
ಹಾಂ ಹಾಂ.
ಈಗ ಈ ಸಾಧಾರಣ ನ್ಯಾಪ್ಕಿನ್ ಅನ್ನ ನೋಡಿ.
ಹಾಂ, ನಾವಿದನ್ನೇ ಇಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀವಲ್ವಾ?
ಹೌದು, ನಮ್ಗಿದನ್ ಬಿಟ್ರೆ ಬೇರೆ ದಾರಿನೂ ಇರ್ಲಿಲ್ಲ. ಆದ್ರೆ ಇನ್ಮೇಲೆ ಯಾವ ಚಿಂತೆನೂ ಬೇಡ. On and On new women ಇದೆಯಲ್ವಾ?
ಈ ಬ್ರ್ಯಾಂಡ್ ಎಲ್ಲಿ ಸಿಗತ್ತೆ?
ಇದು ಅಂಗಡಿಯಲ್ಲಿ ಸಿಗೋದಿಲ್ಲ, ಡೈರೆಕ್ಟ್ ಡಿಸ್ಟ್ರಿಬ್ಯೂಷನ್. ನಾನ್ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಅದು ಮಾತ್ರ ಅಲ್ಲದೆ ಇಂಡಿಯಾ ಶಾಪಿ ಸೈಟ್ನಲ್ಲೂ ಸಿಗುತ್ತೆ. ಸಾಧಾರಣ ನ್ಯಾಪ್ಕಿನ್ಗಿಂತ 10ರಷ್ಟು ಅಳತೆ ಉನ್ನತವಾದದ್ದು ಈ ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್. ಇದರಲ್ಲಿ ಯಾವ ಡಯಾಕ್ಸಿನ್ನ ಅಪಾಯವೂ ಇರೋದಿಲ್ಲ. ಸೂಪರ್ಬ್ ಅಬ್ಸಾರ್ಬ್ ಮೆಟೀರಿಯಲ್ ಇರೋದ್ರಿಂದ ಇದು 5ರಷ್ಟು ಹೆಚ್ಚು ಅಳತೆ ಅಬ್ಸಾರ್ಬ್ ಮಾಡುತ್ತೆ. ಅಂಡ್ ಇದು ಹೆಚ್ಚಾಗಿ ಅಬ್ಸಾರ್ಬ್ ಮಾಡೋದ್ರಿಂದ ಇದನ್ನ ನಾವು ಬಹಳ ಹೊತ್ತು ಯೂಸ್ ಮಾಡ್ಕೋಬಹುದು. No more frequent pad change. 8 layers ಇರೋದ್ರಿಂದ ಯಾವ ಲೀಕೇಜ್ ಪ್ರಾಬ್ಲಮ್ಮು ಇರೋದಿಲ್ಲ, ವೆಟ್ ಫೀಲಿಂಗು ಇರೋದಿಲ್ಲ. Whole day dryness and comfort. Air permeable ಬೇಸ್ನ ಕಾರಣದಿಂದ ಏರ್ ಫ್ಲೋನಲ್ಲಿ ಯಾವ ಪ್ರಾಬ್ಲಮ್ಮು ಇರೋದಿಲ್ಲ. ಸ್ಕಿನ್ ಫ್ರೆಂಡ್ಲಿ ಇರೋದ್ರಿಂದ ರ್ಯಾಷಸ್ ಅಥವಾ ಅಲರ್ಜಿ ಉಂಟಾಗೋದಿಲ್ಲ. ಫಾರ್ IR anion strips ಇರೋದ್ರಿಂದ no bacteria, so no more infection. ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಯಾವ ಒಂದು ದುರ್ನಾತವೂ ಇರೋದಿಲ್ಲ. ಮೂಡ್ ಸ್ವಿಂಗ್ಸ್ ಕೂಡ ತುಂಬಾನೇ ಕಡಿಮೆಯಾಗುತ್ತೆ.
ನಾವು ಕಾಲೇಜ್ನಲ್ಲಿ ಓದೋ ಕಾಲದಲ್ಲಿ ಹಳೆ ಫೋನ್ಸ್ನ ಯೂಸ್ ಮಾಡ್ತಾ ಇದ್ದು, ಆದ್ರೆ ಈಗ ನಾವೆಲ್ಲ ಸ್ಮಾರ್ಟ್ ಫೋನ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಸೇಮ್ ವೇ, ನಾವು ಹಳೆಯ ಟೆಕ್ನಾಲಜಿಯಿಂದ ಮಾಡಿದ ನ್ಯಾಪ್ಕಿನ್ಸ್ ಅನ್ನ ಯೂಸ್ ಮಾಡೋದು ಬಿಟ್ಟು ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅನ್ನ ಯೂಸ್ ಮಾಡಬೇಕು.
ಕರೆಕ್ಟ್. ನನ್ ಮಗಳು ದೊಡ್ಡೋಳಾಗಿದ್ದಾಳೆ. ನಮ್ಗಂತೂ ಲೇಟಾಗಿ ಗೊತ್ತಾಯ್ತು. ಅಟ್ಲೀಸ್ಟ್ ನಮ್ ಮಕ್ಳಿಗೆ ಮೊದ್ಲಿಂದನೇ ಆನ್ ಅಂಡ್ ಆನ್ ನಾವು ವಿಮೆನ್ ಸ್ಮಾರ್ಟ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ನ ಯೂಸ್ ಮಾಡಕ್ ಹೇಳೋಣ, ಓಕೆನಾ?
ಅದು ಮಾತ್ರ ಅಲ್ಲ, ದಿವ್ಯಾಗೆ ಬಂದ ಕಷ್ಟ ಯಾರಿಗೂ ಬರಬಾರ್ದು. ನಾನು ಈಗಲೇ FB page open ಮಾಡ್ತೀನಿ. ನನಗೆ ತಿಳಿದವರಿಗೆಲ್ಲ ಇದ್ರ ಬಗ್ಗೆ ಹೇಳ್ತೀನಿ, ಎಸ್ಪೆಷಲಿ ಟೀನೇಜ್ ಗರ್ಲ್ಸ್ಗೆ.
ಆದಷ್ಟು ಬೇಗ ನಾನು ಎಲ್ಲ ರಿಸರ್ಚ್ ಮೆಟೀರಿಯಲ್ಸ್ ಅನ್ನ ನಿನಗೆ ಸೆಂಡ್ ಮಾಡ್ತೀನಿ.
Okay doctor.
On and On new women with 8 superior features.